ಇತ್ತೀಚಿನ ವರ್ಷಗಳಲ್ಲಿ ಕೃಷಿ ವಲಯದಲ್ಲಿ ಕ್ರಾಂತಿ ಸೃಷ್ಟಿಸಿರುವಂತಹ ಡ್ರ್ಯಾಗನ್ ಹಣ್ಣು ಇದೀಗ ಬೆಲೆ ಕುಸಿತದಲ್ಲಿ ಸಿಲುಕಿ ನಲುಗ್ತಾ ಇದೆ. ಇದರಿಂದ ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ಡ್ರ್ಯಾಗನ್ ಹಣ್ಣು ಬೆಳೆದು ಕೈತುಂಬ ಹಣ ಎಣಿಸ್ತಾ ಇದ್ದ ರೈತರು ಈಗ ಬೆಲೆ ಕುಸಿದಿದೆ ಪರಿತಪಿಸುವಂತೆ ಆಗಿದೆ. ಹೌದು, ಹಣ್ಣಿಗೆ ಉತ್ತಮ ಬೆಲೆ ಬೇಡಿಕೆ ಇದ್ದರಿಂದ ರೈತರು ಲಕ್ಷ ಲಕ್ಷ ಹಣ ಎಣಿಸಿದ್ರು. ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದು ಆರ್ಥಿಕ ಸಂಕಷ್ಟದಿಂದ ಹೊರಬಂದು ಉತ್ತಮ ಆದಾಯ ಪಡೆಯಬಹುದು ಎಂಬ ಆಶಾಭಾವನೆಯಿಂದ ಜಿಲ್ಲೆಯಲ್ಲಿ ಸಾಕಷ್ಟು ಜನ ರೈತರು ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದು ಸಂಕಷ್ಟ ಎದುರಿಸುತ್ತಿದ್ದಾರೆ. ಹಿಂದೆ ಹಣ್ಣಿಗೆ ಉತ್ತಮ ಬೆಲೆ ಇತ್ತು. ಒಂದು ಕೆಜಿ ಹಣ್ಣಿಗೆ ನೂರ ಐವತ್ತರಿಂದ ಇನ್ನೂರು ರೂಪಾಯಿಗೆ ಮಾರಾಟವಾಗ್ತಾ ಇತ್ತು. ಈಗ ನೂರು ರೂಪಾಯಿಗೆ ಕೆಜಿ ಕೇಳುವವರು ಇಲ್ಲ. ಈ ರೀತಿ ಬೆಲೆ ಸಂಕಷ್ಟದಲ್ಲಿ ಸಿಲುಕಿದವರಲ್ಲಿ ಹಾವೇರಿ ರೈತ ನಿಂಗಪ್ಪ ಕೂಡ ಒಬ್ರು. ಅವರು ಚಿತ್ರದುರ್ಗದಿಂದ ಇಪ್ಪತ್ತೈದು ರೂಪಾಯಿಗೆ ಒಂದರಂತೆ ತಮ್ಮ ಒಂದು ಬೆಳ್ಳಿ ಇಪ್ಪತ್ತು ಗುಂಟೆ ಪ್ರದೇಶದಲ್ಲಿ ಏಳ್ನೂರ ಐವತ್ತು ಸಸಿಯನ್ನ ಹಾಕಿದ್ದಾರೆ. ಸಸಿಗೆ ಒಂದರಂತೆ ಆಶ್ರಯವಾಗಿ ಏಳ್ನೂರ ಐವತ್ತು ಸಿಮೆಂಟ್ ಕಂಬವನ್ನ ಹಾಕಲಾಗಿದೆ. ಮೂರು ವರ್ಷದ ಹಿಂದೆ ಬೆಳೆ ಹಾಕಿದೆ. ಏಳು ಲಕ್ಷಕ್ಕೂ ಅಧಿಕ ಹಣ ಖರ್ಚು ಮಾಡಿ ಬೆಳೆದಿದ್ದಾರೆ. ಸಂಕಷ್ಟಕ್ಕೆ ಸಿಲುಕಿ ಮಾತನಾಡಿದ ಅವರು, ಬೆಳೆದ ಬೆಲೆ ಈಗ ಉತ್ತಮ ಇಳುವರಿ ಬರ್ತಾ ಇದೆ. ಹಣ್ಣಿಗೆ ಬೇಡಿಕೆ ಕಡಿಮೆಯಾಗಿದೆ. ಬೆಲೆ ಕುಸಿತದಿಂದ ಸಂಕಷ್ಟ ಎದುರಿಸಬೇಕಾಗಿದೆ. ಒಂದು ವರ್ಷದ ಹಿಂದೆ ಹಣ್ಣು ಕೆಜಿ ಒಂದಕ್ಕೆ ನೂರರಿಂದ ನೂರ ಐವತ್ತಕ್ಕೆ ಮಾರಾಟ ಮಾಡಲಾಗಿದೆ. ಹಾವೇರಿ ಮತ್ತು ಮೋಟೆಬೆನ್ನೂರಿನ ದಲ್ಲಾಳಿಗಳು ಜಮೀನಿಗೆ ಬಂದು ಖರೀದಿ ಮಾಡಿಕೊಳ್ತಿದ್ರು. ಆದ್ರೆ ಈ ಬಾರಿ ನೂರರ ಒಳಗೆ ಮಾರಾಟವಾಗ್ತಿದೆ ಎಂದು ರೈತ ನಿಂಗಪ್ಪ ವಿಷಾದದಿಂದ ಹೇಳಿದ್ರು.